ವತ್ಸಾಸುರ ವಧೆ. ಕೃಷ್ಣನ ಬಾಲಲೀಲೆಗೆ ಸಾಟಿಯೇ ಇರಲಿಲ್ಲ. ಹಣ್ಣು ಮಾರುವವಳು ಬಂದರೆ ಈ ಉದಾರಿ ಮನೆಯಲ್ಲಿದ್ದ ಧಾನ್ಯವನ್ನು ಬೋಸಿಗೆ ಹಾಕಿ ಕೊಟ್ಟು ಬಿಡುತ್ತಿದ್ದ. ಯಶೋದೆ ಯಾಕೆ ಹೀಗೆ ಮಾಡಿದೆ ಎಂದು ದಂಡಿಸಲು ಬಂದರೆ ತಪ್ಪಿಸಿಕೊಂಡು ಓಟ ಕೇಳುತ್ತಿದ್ದ. ಸ್ನಾನಕ್ಕೆ, ಊಟ ತಿಂಡಿಗೆ ಯಶೋದೆ ಗೋಗರೇ ಬೇಕಾಗುತ್ತಿತ್ತು. ಕೃಷ್ಣನಿಗೆ ಸದಾ ಬೀದಿಯಲ್ಲಿ ಇತರ ಮಕ್ಕಳೊಂದಿಗೆ ಆಟವಾಡುವುದೇ ಕೆಲಸ. ಕತ್ತಲಾದರೂ ಮನೆಯತ್ತ ತಿರುಗಿಯೇ ನೋಡುತ್ತಿರಲಿಲ್ಲ. ಅವನಿಗೆ ಬೆಣ್ಣೆಯ ಗಡಿಗೆ ಬೇಕಾದರೆ ಅದು ಗೋಕುಲದ ಯಾರ ಮನೆಯಲ್ಲಿಯಾದರೂ ಸಿಕ್ಕೀತು. ಬಾಲಗೋಪಾಲನ ತುಂಟತನದೊಂದಿಗೆ ಅವನನ್ನು ನಾಶ ಮಾಡಲು ಬರುವ ದಾನವರ ಕಾಟವೂ ದಿನೇ ದಿನೇ ಹೆಚ್ಚಾಗುತ್ತಿತ್ತು. ಆ ದಿನ ಕೃಷ್ಣನ ಜನ್ಮೋತ್ಸವ. ಊರವರೆಲ್ಲ ಸಂಭ್ರಮ ಪಡುತ್ತಿದ್ದರೆ ಆಕಾಶದಲ್ಲಿ ಉತ್ಪಾತಗಳು ಕಾಣಿಸಿಕೊಂಡವು. ಜನರೆಲ್ಲ ಗಾಬರಿ ಪಟ್ಟುಕೊಂಡರು. ಮತ್ತೇನು ಹೊಸ ಗ್ರಹಚಾರ ಕಾದಿದೆಯೋ ಎಂದು ಯಶೋದೆ ಆತಂಕದಿಂದ ಕಂಗೆಟ್ಟಳು. ಗೋಕುಲ ವಾಸಿಗಳೆಲ್ಲ ಸೇರಿ ಹಿರಿಯ ಗೋಪನಾದ ನಂದಗೋಪನಲ್ಲಿ ಈ ಕುರಿತು ಚರ್ಚಿಸಿದರು. ನಂದಗೋಪ, ನಮ್ಮ ಕೃಷ್ಣನ ನಾಶಕ್ಕಾಗಿ ಒಬ್ಬರ ಹಿಂದೊಬ್ಬರು ರಾಕ್ಷಸರು ಬರುತ್ತಲೇ ಇದ್ದು ಗೋಕುಲವಾಸಿಗಳ ನೆಮ್ಮದಿ ಹಾಳು ಮಾಡುತ್ತಿದ್ದಾರೆ. ಅದಕ್ಕೆ ಎಲ್ಲರೂ ಊರು ಬಿಟ್ಟು ತೆರಳೋಣ ಎಂದ. ಎಲ್ಲರೂ ಆ ಮಾತಿಗೆ ಒಪ್ಪಿಕೊಂಡರು. ನಂದನ ಸಲಹೆಯ ಅನುಸಾರ ಎಲ್ಲರೂ ಅನೇಕ ಗಾಡಿಗಳಲ್ಲಿ ಸರಕು ಸಾಮಾನುಗಳನ್ನು ಕಟ್ಟಿಕೊಂಡು ಹೊರಟರು. ಗೋವರ್ಧನಗಿರಿ ಯಮುನಾ ತೀರಗಳ ಬೃಂದಾವನವನ್ನು ಸೇರಿದಾಗ ಮಕ್ಕಳೆಲ್ಲ ಸಂತೋಷದಿಂದ ಕುಣಿದಾಡಿದರು. ಹಿರಿಯರಿಗೂ ಹೊಸ ಊರು ಇಷ್ಟವಾಯಿತು. ಮಕ್ಕಳೆಲ್ಲ ಕಾಲಿಗೆ ಕಿರುಗೆಜ್ಜೆಗಳನ್ನು ಕಟ್ಟಿಕೊಂಡು ದನ ಕರುಗಳೊಂದಿಗೆ ಕುಣಿದಾಡಿದರು. ಕೃಷ್ಣ ಮಕ್ಕಳೊಂದಿಗೆ ಸೇರಿಕೊಂಡು ದನ ಕರುಗಳ ಜೊತೆಗೆ ಆಡುವುದನ್ನು ನೋಡಿ ವತ್ಸಾಸುರ ಎನ್ನುವ ದಾನವ ತಾನು ಕರುವಿನ ರೂಪ ತಾಳಿ ದನ ಕರುಗಳ ಹಿಂಡಿನೊಂದಿಗೆ ಸೇರಿಕೊಂಡು ಕೃಷ್ಣನತ್ತ ಬಂದ. ಇದನ್ನು ಅರಿತ ಕೃಷ್ಣ ದಾನವ ತನ್ನನ್ನು ಆಕ್ರಮಿಸುವ ಮೊದಲೇ ತಾನು ಅವನ ಮೇಲೆ ಆಕ್ರಮಿಸಿ ವೇಷದ ಕರುವಿನ ಹಿಂಗಾಲುಗಳನ್ನು ಎತ್ತಿ ಗಿರ್ರನೆ ತಿರುಗಿಸಿ ಬೇಲದ ಮರಗಳ ಸಮೂಹದ ಮೇಲೆ ದೊಪ್ಪನೆ ಎಸೆದ. ಬಿದ್ದ ಕೂಡಲೇ ದಾನವ ತನ್ನ ನಿಜರೂಪ ತಾಳಿ ರಕ್ತಮಯನಾಗಿ ಪ್ರಾಣ ತೆತ್ತ.
ಗೋಪ ಗೋಪಿಯರೆಲ್ಲ ಕೃಷ್ಣನ ಶೌರ್ಯವನ್ನು ಕಣ್ಣಾರೆ ಕಂಡು ಆಶ್ಚರ್ಯಪಟ್ಟರು. ದಾನವರ ಕಾಟದಿಂದ ಮುಕ್ತಿ ಪಡೆಯಲೆಂದು ಗೋಕುಲದಿಂದ ಬೃಂದಾವನಕ್ಕೆ ಬಂದರೂ ಕಾಟ ತಪ್ಪಲಿಲ್ಲ. ಆದರೆ ದಾನವರ ಉಪಟಳವನ್ನು ಕೃಷ್ಣನೇ ನಿಗ್ರಹಿಸುತ್ತಿದ್ದಾನೆ, ಹೀಗಾಗಿ ಚಿಂತೆಯಿಲ್ಲ ಎಂದುಕೊಂಡರು.